ಕೆಂಪಗಾಗ್ಬಿಡಿದೆ.
ತೋರ್ಸು.
ಇರು, ನೋವುತ್ತಾ? ಹಾಂ.
ಸ್ವಲ್ಪ.
ಸ್ವಲ್ಪನಾ? ಮತ್ತೆ ಹೋಗೋಣ ಡಾಕ್ಟ್ರ್ ಹತ್ರ. ಡಾಕ್ಟ್ರು ಅಂದರೆ ಅಲರ್ಜಿ ಅಲ್ಲ ನಿನಗೆ. ನೀ ಹಳಸ್ನೆ ಅಂತಂದರೆ ಊಟ ಏನು ಮಾಡ್ತೀಯಪ್ಪ? ಹಾಂ?
ಬೀಜ.
ನಾನು ಬೀಜ ಈಗ ಸುಟ್ಟು ಕೊಡಲ್ಲ. ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ. Welcome back to my new vlog. So ನಾನು ನಿಮ್ಮ ಪ್ರೀತಿ. ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ತುಂಬ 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 ದಿವಸ ಆದಮೇಲೆ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ Atharvaಂಗೆ ಸ್ವಲ್ಪ ಹುಷಾರಿರಲಿಲ್ಲ, ನಾನು ಊರಿಗೆ ಹೋಗಿದ್ದೆ. ಜೊತೆಗೆ ಹಾಗೆ ನಮ್ಮ ಅತ್ತೆ ಕೂಡ ಊರಿಂದ ಬಂದಿದ್ದರು. Atharvaಂಗೆ ಏನಾಯಿತು ಅಂತಂದರೆ, ಅವನಿಗೆ ಸ್ವಲ್ಪ ಎಡಗಡೆ ಕಿವಿ ಇನ್ಫೆಕ್ಷನ್ ಆಗಿಬಿಟ್ಟಿದೆ. ENT doctor ಹತ್ರನೂ ಕರ್ಕೊಂಡು ಹೋಗಿದ್ವಿ. ಎಲ್ಲ ಆ್ಯಂಟಿಬಯೋಟಿಕ್ ಕೊಟ್ಟರು, ಸಿರಪ್ ಕೊಟ್ಟರು, ಆಯಿಂಟ್ಮೆಂಟು ಕೊಟ್ಟರು. ಯಾಕೋ ಅವನಿಗೆ ಅದು ವಾಸಿನೇ ಆಗ್ತಾಯಿಲ್ಲ. ಮತ್ತು ಪೀಡಿಯಾಟ್ರಿಷಿಯನ್ ಹತ್ರನೂ ಕರ್ಕೊಂಡು ಹೋಗಿದ್ವಿ. ಸೊ ಇವಾಗ ಅವರು ಕೂಡ ಸಿರಪ್ ಕೊಟ್ಟಿದ್ದಾರೆ, ಆ್ಯಂಟಿಬಯೋಟಿಕ್ಕು. ನೋಡಬೇಕು, ಇಲ್ಲಿ ಇಷ್ಟು ದಪ್ಪ ಆಗ್ಬಿಟ್ಟಿದೆ ಅವನಿಗೆ, ಅಂದರೆ ಲೈಕ್ ಪಸ್ ಫಾರ್ಮ್ ಆಗ್ತಾಯಿದೆ ಅವನಿಗೆ. ಸೊ ಹಾಗಾಗಿ ಅವನದೇ ಪಾಪ ಸ್ವಲ್ಪ ಚಿಂತೆ ಆಗ್ಬಿಟ್ಟಿದೆ. ಅವನಿಗೆ ಈ ಸೈಡ್ ಮಲ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ. ಈ ಕಡೆ ಮಲ್ಕೊಂಡ್ರೆ ಇದು ಒತ್ತುತ್ತಲ್ಲ, ನೋವುತ್ತೆ ಪಾಪ, ಒಂದೇ ಸೈಡ್ ಮಲಗಿರ್ತಾನೆ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ತುಂಬ ನೋವಿತ್ತು. ಕ್ಲಿನಿಕ್ಕಿಗೆ ಕರ್ಕೊಂಡೆಲ್ಲ ಹೋಗಿದ್ವಿ. ಇನ್ನೇನು ಸ್ಕೂಲಿಂದ ಬರೋ ಟೈಮ್ ಆಯಿತು, ಮೋಹನ್ ಹೋಗಿದ್ದಾರೆ ಕರ್ಕೊಂಬರೋಕ್ಕೆ. ಇನ್ನು ಬಂದಮೇಲೆ ಅವನಿಗೆ ಊಟ ಅದು ಮಾಡಿಸಿ ಇನ್ನೊಂದು ಸತಿ ಸಿರಪ್ ಹಾಕಬೇಕು. ಸೊ ಹಾಗಾಗಿ ನಾನು ವೀಡಿಯೋಸ್ನ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ನಮ್ಮ ಅತ್ತೆ ಬಂದಿದ್ದರು, ಅವ್ರಿಗೂ ಗೊತ್ತಿಲ್ಲ ಆ್ಯಕ್ಚುಲಿ ನಾನು ಈ ಥರ ವೀಡಿಯೋಸ್ ಎಲ್ಲ ಮಾಡೋದು. ಅದಕ್ಕೆ ಅವ್ರ ಮುಂದೆ ನಾನೇನು ಈ ಥರ ಎಲ್ಲ ಮಾಡೋಕ್ಕೋಗಲಿಲ್ಲ. ಸುಮ್ಮನೆ ನಾನು ಯಾರಿಗೂ ಹೇಳಿಲ್ಲ. ಅಮ್ಮ ಮನೆಗೆ ಹೋದಾಗ ಜಸ್ಟ್ ನಾನು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಷ್ಟೇ ಅವ್ರಿಗೆ. ಬಟ್ ಈ ಥರ ಚಾನಲ್ ಓಪನ್ ಮಾಡಿ ಈ ಥರ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ನಾನು ಯಾರಿಗೂ ಹೇಳಿಲ್ಲ. ಸುಮ್ಮನೆ ಊರಿಗೆ ಮುಂಚೆ ಯಾಕೆ ಹೇಳೋದು ಅಂತಂದ್ಬಿಟ್ಟು ನಾನು ಯಾರಿಗೂ ಹೇಳಿಲ್ಲ. ಸೊ ಇನ್ನು ಇವತ್ತಿಗೆ ಅಡುಗೆ ಬಂದು ನಾನು ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ. ಮೋಹನ್ಗೆ ಮತ್ತು Atharvaಂಗೆ ಸೊಪ್ಪಿನ ಸಾಂಬಾರು, ಅನ್ನ ಮುದ್ದೆ. ನಾನು ಸ್ವಲ್ಪ ಈ ಗೋಧಿ ನುಚ್ಚಲ್ಲಿ ಇವತ್ತು ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಗಿತ್ತು, ಇಟ್ಟಿಟ್ಟು ಒಂದು ಹಾಳಾಗತ್ತೆ, ಸುಮ್ಮನೆ ತೊಗೊಂಡು ವೇಸ್ಟ್ ಮಾಡ್ದಂಗೆ ಆಗುತ್ತೆ. ಸುಮ್ಮನೆ ಯಾಕೆ ಅಷ್ಟೊಂದು ದುಡ್ಡು ಕೊಟ್ಟು ಕೊಟ್ಟಿರ್ತೀವಿ, ಅಟ್ಲೀಸ್ಟ್ ಈ ಥರ ಆದರೂ ಮಾಡ್ಕೊಳ್ಳೋಣ. ಇನ್ನೊಂದು ಅನ್ನ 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 ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ. ಸೊ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಇವತ್ತು ನಾನು ಗೋಧಿ ನುಚ್ಚಿನ ಪೊಂಗಲ್ ಮಾಡ್ತಾಯಿದ್ದೀನಿ. ಮೋಹನ್ಗೂ ಮಾಡ್ಕೊಳ್ಳೋಣ ಅಂದರೆ ಅವ್ರಿಗೆ ಇದೆಲ್ಲ ಇಷ್ಟ ಆಗೋದಿಲ್ಲ. ಇನ್ನು Atharva ಕೂಡ ತಿನ್ನೋದಿಲ್ಲ. ಅವ್ರಿಗೇನಿದ್ರು ಸಿಹಿ ಪೊಂಗಲ್ ಇಷ್ಟ ಮೋಹನ್ಗೆ. ಸೊ ಹಾಗಾಗಿ ಅವ್ರಿಗೆ ಮಾಡಿಕೊಟ್ರೆ ನಾನು ಸಿಹಿ ಪೊಂಗಲ್ ಮಾಡ್ಕೊಡ್ತೀನಿ. ಇನ್ನು ಗೋಧಿ ನುಚ್ಚಿರೋದ್ರಿಂದ ಇವತ್ತು ನಾನು ಪೊಂಗಲ್ ಮಾಡ್ಕೊತೀನಿ. ಸೊ ಸಾಂಬಾರೆಲ್ಲ ರೆಡಿಯಾಗಿದೆ. ಇನ್ನು ಏನಿದ್ದರೆ ನಾನು ಗೋಧಿ ನುಚ್ಚಿನ ಪೊಂಗಲ್ ಒಂದು ಮಾಡ್ಕೊಳ್ಳೋದೊಂದು ಬಾಕಿ ಇದೆ. ಸೊ ಇನ್ನೊಂದು ಬರೋದ್ರಲ್ಲಿ ಎಲ್ಲ ಮಾಡ್ಕೊಂಬಿಟ್ರೆ ಇನ್ನು ಅವನಿಗೂ ಊಟ ಮಾಡ್ಸೋದಕ್ಕೆ ಸರಿ ಹೋಗುತ್ತೆ.
ಸೊ ಪಾಪ ಒಂದು ಕಿವಿದು ಎಷ್ಟು ಗಟ್ಟಿಯಾಗಿದೆ ಅಂತ ಬೇಕಾದಲ್ಲಿ ನಾನು ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದು ಏನಕ್ಕೆ ಆ ಥರ ಇನ್ಫೆಕ್ಷನ್ ಆಯಿತೋ ಗೊತ್ತಿಲ್ಲ. ಇನ್ನೊಂದು ಅವನಿಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ನೋನು. ಸೊ ಅದೆಲ್ಲ ಸೇರಿ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ಡಾಕ್ಟರ್ ಸಿರಪ್ ಕೊಟ್ಟಿದ್ದಾರೆ, ಆ್ಯಂಟಿಬಯೋಟಿಕ್ಕು. ಆ ಕೈಯಂದ್ರಲ್ಲಿ ಈ ಕೈಯಂದ್ರಲ್ಲಿ ತಿಂತಾನೆ, ಕೈ ವಾಶ್ ಮಾಡಲ್ಲ, ಎಷ್ಟು ಹೇಳಿದ್ರು ಅಷ್ಟೇ. ಸೊ ಡಸ್ಟ್ ಇರುತ್ತೆ, ಅದೇ ಕೈಯಲ್ಲಿ ಹಿಂಗೆ ಹಿಂಗೆ ಕಿವಿ ಹಿಂಗೆ ಹಿಂಗೆ ಮಾಡ್ಕೊತಾನೆ. ಸೊ ಡಾಕ್ಟರ್ ಹೇಳಿದ್ದಾರೆ ಕೈ ತೊಳ್ಕೊ, ಎಲ್ಲ ನಾ ಆಚೆ ಹೋದರೆ ಕೈ ಕಾಲು ತೊಳ್ಕೊಬೇಕು, ಹಾಗೆ ಎಲ್ಲ ತಿನ್ನಬಾರ್ದು, ಡಸ್ಟ್ ಇರುತ್ತೆ ಹಾಗೆ ಹಿಂಗೆ ಅಂತ ಹೇಳಿದ್ದಾರೆ. ಸೊ ಈಗೀಗ ಅವನು ಎಲ್ಲದಕ್ಕೂ ಹ್ಯಾಂಡ್ ವಾಶ್ ಮಾಡಿಕೊಂಡು ಆಟ ಆಡೋಕ್ಕೆ ಹೋದರೆ ಬಂದ ತಕ್ಷಣ ಕೈಕಾಲು ತೊಳ್ಕೊಂಬಿಡ್ತಾನೆ ಅವನೇ ಈಗ. ಸೊ ಅವನಿಗೂ ಒಂಥರ ಭಯ ಬಂದ್ಬಿಟ್ಟಿದೆ. ಎಸ್, ನಾನು ಅವ್ನು ಬಂದ ತಕ್ಷಣ ಅವನದು ಕಿವಿ ಪಾಪ ತೋರಿಸ್ತೀನಿ ಎಷ್ಟು ದಪ್ಪ ಆಗ್ಬಿಟ್ಟಿದೆ ಅಂತ.
Only one one.
ಇವಾಗ ಹಳಸ್ನ ಸಿಕ್ಕಿದೆ. ಎಷ್ಟಿದು? 20ಕ್ಕೆ 5? ಅವನಿಗೆ ಅಂತ 2 ಫ್ರೀ. ಹ್ಞೂ, ದೂರ ಇರು, ದೂರ ನಿಂತ್ಕೊ, ತೋರಿಸ್ತೀನಿ ನೋಡು. ಕೆಂಪಗಾಗ್ಬಿಡಿದೆ.
ತೋರ್ಸು.
ಇರು, ತಿರುಗು ಒಂದು ನಿಮಿಷ. ಕಿವಿ ಒಳಗೆ ಗಾಯ ಆಗಿದೆಯಾ? ಇಲ್ಲೂ ಆಗಿದೆ. ಆಯ್ತಾಯ್ತು, ಮುಟ್ಟಲ್ಲ. ನೋವುತ್ತಾ? ಹಾಂ, ಸ್ವಲ್ಪನಾ?
ಸ್ವಲ್ಪ.
ಮತ್ತೆ ಹೋಗೋಣ ಡಾಕ್ಟ್ರ್ ಹತ್ರ. ಡಾಕ್ಟ್ರು ಅಂದರೆ ಅಲರ್ಜಿ ಅಲ್ಲ ನಿನಗೆ? ನೀ ಹಳಸ್ನೆ ಅಂತಂದರೆ ಊಟ ಏನು ಮಾಡ್ತೀಯಪ್ಪ? ಹಾಂ, ನಾನು ಬೀಜ ಈಗ ಸುಟ್ಟು ಕೊಡಲ್ಲ.
ಬೀಜ.
ಸೊ ಎಸ್ ಗೈಸ್, ಅವರೆಕಾಯಿ ಹಾಕಿ ನಾನು ಗೋಧಿ ನುಚ್ಚಲ್ಲಿ ಪೊಂಗಲ್ ಮಾಡ್ಕೊಂಡಿದ್ದೀನಿ. ಸೊ ಇದು ನನಗೆ. ಆ್ಯಂಡ್ ನಾ ಹೇಳ್ದಂಗೆ ಸೊಪ್ಪು ಸಾಂಬಾರು, ಈ ಕಡೆ ಮುದ್ದೆ ಆಗ್ತಾಯಿದೆ ಆ್ಯಂಡ್ ಈ ಕಡೆ ಅನ್ನ ಆಗಿದೆ. ಇನ್ನು ತಿನ್ನೋದೊಂದೇ ಬಾಕಿ ಮುದ್ದೆ ಆದಮೇಲೆ. ಎಸ್ ಗೈಸ್, Atharvaನ ಮಧ್ಯಾಹ್ನ ಮಲಗಿಸ್ತಾ ಮಲಗಿಸ್ತಾ ನಾನು ಮಲ್ಕೊಂಬಿಟ್ಟೆ. ಸೊ ಈಗ ಎದ್ದು ಒಂದು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ಕೊಂಡಿದ್ದೀನಿ. ಎಷ್ಟು ಚಳಿ ಇದೆ ಅಂದರೆ ಯಪ್ಪ, ಹೋಗಿ ಪಾತ್ರೆ ತೊಳೆಯೋಕ್ಕೆ ಬೇಜಾರಾಗುತ್ತೆ, ಮುಟ್ಟೋಕ್ಕೆ ಒಂಥರ ಆಗುತ್ತೆ. ಸೊ ಹಾಗಾಗಿ ಈಗ ಪಾತ್ರೆ ಅದು ತೊಳಿಬೇಕು. ಇನ್ನು Atharvaಂಗೆ ಮಧ್ಯಾಹ್ನ ಹಲಸಿನ ಹಣ್ಣು ತಂದಿದ್ನಲ್ಲ, ಹಲಸಿನ ಹಣ್ಣು ತೊಳೆ, ಸೊ ಅದರದ್ದು ಬೀಜ ಇಟ್ಕೊಂಡಿದ್ದಾನೆ. ಇವಾಗ ಅದನ್ನು ಸುಟ್ಕೊಡ್ಬೇಕಂತೆ. ಸಿ, ಇಲ್ಲೇ ಇಟ್ಕೊಂಡಿದ್ದಾನೆ ಪಾಪ, ಒಂದಿಷ್ಟಿದೆ. ಹಂಗೆ ಅದೇನೋ ಗೊತ್ತಿಲ್ಲ, ಒಂದು ಸತಿ ಮಾಡಿಕೊಟ್ಟಿದ್ದೆ ಲಾಸ್ಟ್ ಟೈಮು ಸೀಸನ್ ಇದ್ದಾಗ ಮನೆಗೆ ತಂದಿದ್ನಲ್ಲ ಆವಾಗ. ಸೊ ಆವಾಗಿಂದ ಅವನಿಗೆ ಇಷ್ಟ ಆಗಿಬಿಟ್ಟಿದೆ ಹಲಸಿನ ಬೀಜ ತಿನ್ಬೇಕಂತ. ಸೊ ಇವಾಗ ಇಲ್ಲೇ ಗ್ಯಾಸ್ ಸ್ಟವ್ ಮೇಲೆ ಒಂದು ತವ ಇಟ್ಬಿಟ್ಟು ಅದ್ರ ಮೇಲೆ ಸುಟ್ಕೊಡ್ತೀನಿ. ಇನ್ನು ಅವನಿಗೂ ಹೋಮ್ವರ್ಕ್ ಇದೆ. ಸೊ ಇನ್ನು ಅವನಿಗೂ ಹೋಮ್ವರ್ಕ್ ಎಲ್ಲ ಇನ್ನೂ ಮಾಡಿಸ್ತಾ ಕೂತ್ಕೋಬೇಕು. ಮೇನ್ ಪಾತ್ರೆ ತೊಳಿಬೇಕು. ಈ ಚಳಿ ನೀರು ಮುಟ್ಟೋಕ್ಕೆ ಒಂಥರ ಬೇಜಾರು. ಈ ಚಳಿಗಾಲದಲ್ಲಿ ಹಾಗೆಲ್ಲ ಕೆಲಸ ಮಾಡೋಕ್ಕೆ ಒಂಥರ ಸೋಂಬೇರ್ತನ. ಬಟ್ ಏನು ಮಾಡೋದು ಆಗುತ್ತೆ, ನಾವೇ ಮಾಡಬೇಕಲ್ಲ. ಸೊ ಇನ್ನೇನು ಕಾಫಿ ಕುಡಿದು ಒಂದು ಸ್ವಲ್ಪ ಪೆಟ್ರೋಲ್ ಹಾಕ್ಕೊಂಡು ಇನ್ನು ಕೆಲಸ ಅದು ಮಾಡ್ಕೊಳ್ತೀನಿ. ಸೊ ಈ ಥರ ತವದ ಮೇಲೇ ಸುಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಯಾ, ನೀಟಾಗಿ ಅದು ಫುಲ್ಲು ಬೇಯುತ್ತೆ. ಆ್ಯಕ್ಚುಲಿ ಇದು ನಮ್ಮ ಹಂಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದ ಟ್ರಿಕ್ಕು, ತವದ ಮೇಲೆ ಮಾಡು ಇದಾಗುತ್ತೆ ಅಂತ. ಸೊ ನಾನು ಅವತ್ತಿಂದ ತವದ ಮೇಲೇ ಸುಡ್ತಿದ್ದೆ. ತುಂಬ ಚೆನ್ನಾಗಿರುತ್ತಲ್ವ ಟೇಸ್ಟು. ಈವನ್ ಇದರಲ್ಲಿ ಸಾಂಬಾರು ಕೂಡ ಮಾಡ್ತಾರೆ, ಸಖತ್ತಾಗಿರುತ್ತೆ. ಬಟ್ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ನಂಗೆ ಒಬ್ಳಿಗೋಸ್ಕರ ಏನು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಈ ಥರ ಅಥರ್ವಂಗೆ ಬೀಜ ಅದು ಸುಟ್ಕೊಟ್ಬಿಡ್ತೀನಿ.
You all these diamonds? But in exchange, he wants to be able to go outside whenever he wants?
Huh? Baby Mikey? What's that about?
But more importantly, JJ, the scan results have proven that my wife
ಬಿಸಿ ಇದೆಯಾ ಇನ್ನು ಆರ್ತಾ?
Well, that's true, Mikey, according to that conversation, Baby Mikey is extremely suspicious.
ಆರ್ತಾ? ಏನು ಲಕ್ಕು ಚಿಂತ ನಿಂದು?
Baby, so where did he get all that money? And he wants to go outside all alone? That's suspicious.
Yeah, I guess it is.
I think we should as well.
Chocos ತಿಂತಾ ಇದ್ದಾನೆ Atharva.
Huh? No?
ಸಾಕು, ನೀನು ಊಟ ಮಾಡಬೇಕು. ಬರೀ ಏನು ಅದೇ ಹೊಟ್ಟೆ ತುಂಬಿಸ್ಕೊಂತೀಯ ಹಿಂಗೆ? ಸೊ ನಾನಿನ್ನು ರಾತ್ರಿಗೆ ಸಿಹಿ ಕುಂಬಳಕಾಯಿದು ಸೂಪ್ ಮಾಡ್ಕೊಂಡಿದ್ದೀನಿ. ನಾ ರಾತ್ರಿ ಹೊತ್ತು ಏನು ತಿನ್ನೋದಿಲ್ಲ, ತರಕಾರಿ ಸೂಪ್ ಮಾಡ್ಕೊಂಬಿಡ್ತೀನಿ. ತುಂಬ ಈ ನಡುವೆ ಯಾಕೋ ತಿಂದರೆ ತುಂಬ ಹೆವಿ ಅನಿಸ್ತಾ ಇದೆ ನನಗೆ. ಹಂಗೆ ಗೊತ್ತಾಗುತ್ತಲ್ಲ ನಿಮ್ಮ ಬಾಡಿಗೆ ಹೇಗೆ ಅಂತ. ಸೊ ಹಾಗಾಗಿ ನಾನು ಸೂಪ್ ಮಾಡ್ಕೊಂಬಿಡ್ತೀನಿ. ಇನ್ನು ಮಧ್ಯಾಹ್ನ ಮಾಡಿದ್ದು ಸಾಂಬಾರು ಮತ್ತು ಬಿಸಿ ಬಿಸಿಯಾಗಿ ಅನ್ನ ಎಲ್ಲ ರೆಡಿ ಇದೆ. ಇದು ಮೋಹನ್ಗೆ ಮತ್ತು ಅಥರ್ವಂಗೆ ಆಗುತ್ತೆ. ಸೊ ನಾನು ಮಾತ್ರ ರಾತ್ರಿ ಹೊತ್ತು ಸೂಪ್ ಕುಡಿತೀನಿ. ದಿನಕ್ಕೊಂದೊಂದು ಥರ ತರಕಾರಿ ಸೂಪ್ ಮಾಡ್ಕೊಂಡು ಕುಡ್ಕೋತೀನಿ. ಸುಮ್ಮನೆ ಬೈಸ್ಕೋತೀಯ? ಹಾಂ, ಬೇಗ ಬೇಗ ಬರೆಯೋಕ್ಕಾಗಲ್ವ ನಿನಗೆ? 1 ಅವರ್ ಆಯಿತು ಕೂತ್ಕೊಳಕ್ಕೆ, ಹೋಮ್ವರ್ಕ್ ಬರೆಯೋಕ್ಕೆ. ಬರೀ ಕೂತ್ಕೊಂಡು.
ಇದೇನು?
ಹೇಳು ನೀನು.
ಅ, ಆ, ಇ, ಈ, ಉ.
ಬರೀ ಬೇಗ. ಬಿದ್ದಿಲ್ಲ ಇನ್ನು ನಿನಗೆ ಪಪ್ಪನ ಕೈಲಿಂದ. ಕೂತ್ಕೊಳ್ಳೋ. ಈಗ ನಾನೇ ಬಿಡ್ತೀನಿ, ಕೂತ್ಕೊ, ಹೋಮ್ವರ್ಕ್ ಮಾಡು ಬೇಗ ಬೇಗ.
ಒಂದಾಯ್ತು, ಅಲ್ಲಿ ತೋರಿಸು.
ಹ್ಞೂ, ಆಯಿತು, ಬರೀ ನೀನು.
ಉಶ್ಶು.
ನೀನು ಕ್ಲಾಸಲ್ಲೂ ಹಿಂಗೆ ಆಡ್ತೀಯಾ?
ಇದೆ.
ಹಾಂ?
ಇಲ್ಲ.
ಮತ್ತೆ ಮನೇಲಿ ಯಾಕೆ ಹಿಂಗೆ ಆಡೋದು?
ನೀ ಚುಕ್ಕು ಪಾಪ ಈಗ.
ನಾನೇನು ಹಂಗೆ ಆಡ್ತೇನೆ, ನೀನು ಬರೀ.
ಅಮ್ಮ, ನೀ ಚುಕ್ಕು ಪಾಪ ಈಗ ಗಿಡ್ಡಿದ್ದಲ್ಲ.
KG 2 ಇದ್ದಲ್ಲ, KG 2.
ಹ್ಞೂ.
ಅವಾಗೇನು ಮಾಡ್ತೈತಿ?
ನಿನ್ನಷ್ಟು ಗಲಾಟೆ ಮಾಡ್ತಿರ್ಲಿಲ್ಲ. ಬರೀ ಬೈಸ್ಕೋತೀಯ ಬೇಡದಿರೋ ಮಾತುಗಳೇ. ಏ ಸೊ ಎಸ್ ಗೈಸ್, Atharvaಂಗೂ ಊಟ ಅದು ಮಾಡಿಸಿ ನಮ್ಮದು ಊಟ ಆಯಿತು. ಸೊ ನಾವು ಬಿಗ್ ಬಾಸ್ನ ನೋಡ್ತಾ ಇದ್ದೀವಿ. ಸೊ ಬಿಗ್ ಬಾಸ್ ನೋಡಿ ಇನ್ನೇನು ಮಲಗೋದು. ಸೊ ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಹೋಪ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ tata, bye bye, take care.